ಹುಟ್ಟುಹಬ್ಬದ ದಿವಸ ಪ್ರತಾಪ್ ಅವರು ಎಷ್ಟು ಸೂಪರ್ ಆಗಿ ಮಿಂಚ್ತಾ ಇದ್ದಾರೆ ಅಂತ ನೀವಿಲ್ಲಿ ನೋಡ್ತಾ ಇರ್ಬೋದು. ಯಾಕೆಂದ್ರೆ ಪ್ರತಾಪ್ ಅವರ ಒಂದು ಹುಟ್ಟುಹಬ್ಬ ಅಂದ್ರೆ ತುಂಬಾನೇ ಸ್ಪೆಷಲ್ ಆಗಿತ್ತು. ಈ ವರ್ಷ ಬಿಗ್ ಬಾಸ್ ಮುಗಿದ ಬಳಿಕ ಒಂದು ಮೊದಲ ವರ್ಷದ ಹುಟ್ಟುಹಬ್ಬ ಆಚರಣೆ ತುಂಬಾನೇ ಡಿಫ್ರೆಂಟ್, ತುಂಬಾನೇ ಗ್ರ್ಯಾಂಡ್. ಜೊತೆಗೆ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಬೇರೆ ಆಗಿದ್ದಾರೆ. ಸೂಪರ್ ಆಗಿರುವಂತಹ ಡ್ರೆಸ್, ಒಂದು ವೈಟ್ ಶರ್ಟ್ ಮತ್ತೆ ಟೈ ಅನ್ನು ಸಹ ಹಾಕೊಂಡಿರ್ತಾರೆ. ಸಖತ್ತಾಗಿ ಸಹ ಮಿಂಚ್ತಾ ಇದ್ದಾರೆ ಪ್ರತಾಪ್ ಅವರು. ಫ್ಯಾನ್ಸ್ ಗಳನ್ನ ಮೀಟ್ ಮಾಡ್ತಾರೆ. ಜೊತೆಗೆ ಫ್ಯಾನ್ಸ್ ಗಳಿಗೂ ಕೂಡ ಒಂದು ಸರ್ಪ್ರೈಸ್ ಕೂಡ ಇರುತ್ತೆ. ಅರೇಂಜ್ಮೆಂಟ್ಸ್ ಎಲ್ಲವನ್ನು ಕೂಡ ಮಾಡ್ತಾರೆ. ಕೇಕ್ ಅನ್ನು ಕೂಡ ಕಟ್ ಮಾಡ್ತಾರೆ. ಒಂದು ಹುಟ್ಟುಹಬ್ಬದ ದಿವಸ 5 ಜನರಿಗೆ ಫ್ರೀ ಆಗಿ ಒಂದು ಕಣ್ಣಿನ ಶಸ್ತ್ರಚಿಕಿತ್ಸೆಯನ್ನು ಕೂಡ ಮಾಡಿಸಿದರೆ ಒಳ್ಳೆಯ ವಿಚಾರ ಅಲ್ವಾ? ಬ್ರ್ಯಾಂಡ್ ಅಂಬಾಸಿಡರ್ ಆಗಿರುವಂತಹ ಕಾರಣ ಒಳ್ಳೆ ಆಫರ್ ಗಳನ್ನ ಒಂದು ಕನ್ನಡಕದ ಶಾಪ್ ನಲ್ಲಿ ಕೊಡ್ತಾ ಇದ್ದಾರೆ. ಪ್ರತಾಪ್ ಅವರು ಎಲ್ಲರನ್ನೂ ಕೂಡ ಮಾತನಾಡಿಸಿ ನಂತರ ಕೇಕ್ ಅನ್ನ ಕಟ್ ಮಾಡಿ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತುಂಬಾ ಜನ ವಿಶಸ್ ತಿಳಿಸಿದ್ರು, ಅಲ್ಲೂ ಕೂಡ ರಿಪ್ಲೈ ಮಾಡ್ತಾರೆ. ಪ್ರತಾಪ್ ಅವ್ರ ನಂತರ ಆನ್ಲೈನ್ ಗೆ ಅಂದ್ರೆ ಲೈವ್ ಗೆ ಬಂದು ಎಲ್ರಿಗೂ ಕೂಡ ಧನ್ಯವಾದ ತಿಳಿಸ್ತಾರೆ. ಯಾರೆಲ್ಲ ನನ್ನ ಒಂದು ಹುಟ್ಟುಹಬ್ಬಕ್ಕೆ ವಿಶ್ ಮಾಡಿದ್ರೆ ಎಲ್ಲರಿಗೂ ಕೂಡ ಧನ್ಯವಾದ. ಇದೇ ರೀತಿ ನಿಮ್ಮ ಒಂದು ಸಪೋರ್ಟ್ ನನ್ನ ಮೇಲೆ ಇರಲಿ, ಆಶೀರ್ವಾದ ಮಾಡಿ ಹಾಗೆ ಹೀಗೆ ಅಂತೆಲ್ಲ ಪ್ರತಾಪ್ ಮಾತನಾಡ್ತಾರೆ. ಪ್ರತಾಪ್ ಅವರನ್ನ ತುಂಬಾ ಜನ ಇಷ್ಟಪಡ್ತಿದ್ದಾರೆ. ಈಗ ಸದ್ಯಕ್ಕೆ ಒಳ್ಳೊಳ್ಳೆ ಕೆಲಸಗಳನ್ನ ಮಾಡುತ್ತಿದ್ದು ನೋಡೋಣ ಮುಂದಿನ ದಿನಗಳಲ್ಲಿ ಇನ್ಯಾವ ಕೆಲಸಗಳನ್ನ ಮಾಡ್ತಾರೆ. ಡ್ರೋನ್ ವಿಚಾರದಲ್ಲಿ ಕೆಲಸ ಮಾಡಬೇಕು ಅಂತ ಅಭಿಮಾನಿಗಳು ಇಷ್ಟಪಡ್ತಾರೆ. ಆದ್ರೆ ಪ್ರತಾಪ್ ಬೇರೆ ಬೇರೆ ವಿಚಾರ, ಸಮಾಜಮುಖಿ ಕೆಲಸಗಳಾಗಿರ್ಬೋದು, ಈ ರೀತಿ ಒಂದು ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ಆಫರ್ ಗಳನ್ನ ಕೊಡುವಂತ ಕೆಲಸ ಆಗಿರ್ಬೋದು. ಸೊ ಈ ರೀತಿ ಕೆಲಸವನ್ನ ಪ್ರತಾಪ್ ಮಾಡುತ್ತಿದ್ದು ಒಂದು ಒಳ್ಳೆ ಇಂಪ್ರೆಷನ್ ಕೂಡ ಕ್ರಿಯೇಟ್ ಆಗ್ತಿದೆ ಪ್ರತಾಪ್ ಅವರ ಮೇಲೆ.